ಪ್ರದೀಪ, ಒಂದು ವಾರ ತಗೊಂಡೆಂತಲ್ಲ ಮದುವೆ ಬರ್ತೀನಿ ನಾನು ನಮ್ಮ ಊರಿಗೆ ಹೋಗಿ ಅಂತೇಳಿ. ನಿಮ್ಮ ಅಕ್ಕ ಅನ್ನಾಗ್ತಿಲ್ಲ ನನಗೆ. ಅಲ್ಲ ಪ್ರದೀಪ, ಒಂದು ವಾರದಾಗ ಯಾರಪ್ಪ ಹೆಣ್ಣು ಕೊಟ್ಟು ನಿನ್ನ ಮದುವೆ ಮಾಡ್ತಾರೆ ಹೇಳು? ಹಾಂ, ಅವ್ರು ಮತ್ತೆ ಪಾಪ ಹೆಣ್ಣು ಮಣಿ ಹೆಣ್ಮಣಿ ಏನದ ಹೆಣ್ಮಕ್ಳು ಮನ್ಯಾಗ ಪಾಪ ಮತ್ತು ವಾಪಸ್ ಅವರೆಲ್ಲ ರೆಡಿ ಗಿಡಿ ಎಲ್ಲ ಮತ್ತು ಅವ್ರಿಗೂ ರೊಕ್ಕ ಎಲ್ಲ ಜಮಾ ಮಾಡಿ ಮದುವೆ ಮಾಡಿಸ್ದಿರುತ್ತೆ. ಒಂದು ವಾರದಾಗ ಅಂದ್ರೆ ಮದುವೆ ಮಾಡ್ಕೊಡಂಗಿಲ್ಲ ಪ್ರದೀಪ್ ಅವ್ರು.
ನೀವು ಇಬ್ರು ಮಾತಾಡ್ತೀರಿ, ನಾನು ಸ್ವಲ್ಪ ನಂಗೆ ಈಕಿ ಶಾರವ ಕರೆಯಾಕತ್ತ, ಆಕಿ ಸ್ವಲ್ಪ ನಾ ಮಾತಾಡ್ಕೊಂಡ್ ಬರ್ತೀನಿ.
ಏ ಹಂಗೇನಿಲ್ಲ ರೀ ಬಾವಾರಿ, ಅದೇನಂದ್ರಿ ನಾನೇ ಎಲ್ಲ ಕೊಡ್ತೀನಿ ರೊಕ್ಕ ರೀ. ನನಗೇನು ಅವ್ರಿಗೆ ಖರ್ಚು ಮಾಡಿ ಮದುವೆ ಮಾಡ್ಸೋಣಂಗಿಲ್ಲ ರೀ ನಾನು. ಸುಮ್ಮ ಸಿಂಪಲಾಗಿ ಮದುವೆ ಮಾಡಿಸ್ಕೊಟ್ರೆ ಸಾಕು ರೀ. ಈಗ ಸುಟಿ ಕೊಟ್ಟಾರೆ ಬೆಂಗ್ಳೂರ್ದಾಗ, ಮತ್ತೆ ಕೊಡ್ಬೇಕಂತಂದು ಇನ್ನೊಂದು 2-3 ವರ್ಷ ಬಿಟ್ಟು ಕೊಡ್ತಾರೆ. ಇನ್ನೊಂದು 2-3 ವರ್ಷ ಬಿಟ್ಟರೆ ನಾನು ಮುದುಕನ ಆಗ್ತೀನಿ, ಮತ್ತು ನನಗೆ ಯಾರೂ ಹುಡುಗಿ ಕೊಡಂಗಿಲ್ಲ ರೀ ಬಾವಾರಿ. ಅದಕ್ಕೆ ನೋಡ್ತೀನಿ ರೀ, ಇನ್ನೊಂದು ವಾರ ಐತಲ್ಲ ರೀ, ಇವತ್ತು ನಿನ್ನೆ ಬಂದೀನಿ ರೀ, ಇನ್ನೊಂದು 5-6 ದಿನ ನೋಡ್ತೀನಿ ರೀ, ಯಾರು ಬಡವ್ರ ಮನೆದ್ರೆ ಮಾಡ್ತೀನಿ. ಒಳ್ಳೆ ಒಳ್ಳೆ ಯೋಚನೆ ಐತೆ ಬಿಡಪ್ಪ ಪ್ರದೀಪ ನಿಂದು. ಯಾರಾದರೂ ಒಂದು ಪಾಪ ಬಡ್ರ ಮನೆ ಹುಡುಗಿನ ಮದುವೆ ಆಗ್ಬಿಡ್ ನೀನು. ಯಾಕಂದ್ರೆ ಅವ್ರಿಗೂ ಜೀವನ ಕೊಟ್ಟಂಗೆ ಆಗುತ್ತೆ. ಮತ್ತು ನಿನ್ನಂಥ ಹುಡುಗ ಅಂತ ಅವ್ರಿಗೆ ಎಲ್ಲಿ ಹುಡುಕಿದ್ರೆ ಸಿಗಂಗಿಲ್ಲ. ನನ್ನ ಮಗಳ ಮದುವೆ ಮಾಡ್ಕೊಡ್ತೀನಿ ಅಂತಂದ್ರೆ ನನ್ನ ಮಗಳು ಏ ಅಲ್ಲೇ ನಾನು ಫಾರಿನ್ ಆಗ್ತೀನಿ ಹಂಗೆ ಹಿಂಗೆ ಅನ್ನಾಗ್ತಾಳಪ್ಪ ಸುಮ್ಮ. ಮತ್ತು ನೀ ಮದುವೆ ಆಗಿ ನಿನಗೆ ಖುಷಿ ಸಿಗ್ಲಿಕ್ಕಂದ್ರೆ ನಿಮ್ಮ ಅಕ್ಕಗೂ ಬೇಜಾರು. ಮತ್ತು ನೀನು ನನ್ನ ಮಗಳು ನನಗೆ ಯಾಕೆ ಮದುವೆ ಮಾಡ್ಕೊಟ್ರಿ, ನಾ ಫಾರಿನ್ ಆಗ್ತೀನಿ ಅಂತ ಹೇಳ್ತಾ ಆಕಿಗೆ, ಮತ್ತು ಆಕಿ ನಿಮ್ಮ ಅವ್ಗೂ ಬೇಜಾರು. ಅದಕ್ಕೆ ಹೋಗ್ಲಿ ಬಿಡ್ರಿ ಬಾವಾರಿ, ಪಾಪ ನೀವಾರಿ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀರಿ? ರೂಪ ವಲ್ಲೆನಾಕತ್ತಲ್ಲಲ್ರಿ, ನನಗೂ ಬೇಜಾರಾಗೈತ್ರಿ ಬಾವಾರಿ. ಆದ್ರೆ ಏನು ಮಾಡ್ಬೇಕು ಹೇಳ್ರಿ ನಾನು? ಹೋಗ್ಲಿ ಬಿಡು ಪಾಪ, ಆಕಿನ ಇಷ್ಟನೂ ಇರುತ್ತ. ನಾನು ಒಬ್ಬನ ಮದುವೆ ಮದುವೆ ಆಗಂತಂದ್ರೆ ಅದಕ್ಕೂ ಅರ್ಥ ಇರಂಗಿಲ್ಲ ಅಂತ ಸುಮ್ಮ ಆಗೇನ್ರಿ ಬಾವಾರಿ. ಬೇರೆ ಅಲ್ಲಿ ಬೇರೆ ಯಾವ್ದಾರು ನೋಡಿ ಮದುವೆ ಆಗಿ ಹೋಗ್ತೀನಿ ಬಿಡ್ರಿ. ಮತ್ತು ಆಕಿಗೂ ಒತ್ತಾಯ ಮಾಡಿ ಮದುವೆ ಆಗಿ ಮದುವೆ ಆಗಂದ್ರೆ ನನಗೂ ಒಳ್ಳೇದು ಅನ್ಸಂಗಿಲ್ಲ ರೀ. ಆಕಿನ ಮದುವೆ ಆಗಿ ಆಕಿನ ಮರಗ್ಸೋದು ನಂಗೆ ಇಷ್ಟ ಆಗಂಗಿಲ್ಲ ರೀ ಬಾವಾರಿ. ಅದಕ್ಕೆ ನಾ ಡಿಸೈಡ್ ಮಾಡಿಬಿಟ್ಟು ನೋಡ್ರಿ ಬಾವಾರಿ, ಏನಾರ ಆಗಲಿ ಒಂದು ಚಂದ ಒಂದು ಬಡ ಹುಡುಗಿನ ಮದುವೆ ಆಗಿ ಆಕಿನ ಆರಾಮ್ ಚಂದ ನೋಡ್ಕೋಬೇಕು ಅನ್ನೋ ಒಂದು ಆಸೆ ಒಂದು ಐತೆ ನೋಡ್ರಿ ಬಾವಾರಿ. ಮತ್ತೇನಿಲ್ಲ ರೀ ಈಗ ಪಾಪ. ಮತ್ತು ವಾಪಸ್ ಇನ್ನೊಬ್ಬರಿಗೂ ನಾವು ಒತ್ತಾಯದಿಂದ ನಮ್ಮ ಜೊತೆ ಇರೋ ಅಂತ ಹೇಳೋಕ್ಕೂ ನನಗೆ ಆಗಂಗಿಲ್ಲ ರೀ. ಯಾಕಂದ್ರೆ ಪಾಪ ಅವ್ರು ಇಷ್ಟ ಇದ್ರೆ ಅವ್ರು ಇರ್ತಾರೆ, ಇಲ್ಲ ಅಂತಂದ್ರೆ ಮತ್ತು ಅವರಿಗೂ ನಾವು ಒತ್ತಾಯ ಮಾಡಿ ಮದುವೆ ಆಗಿ ಮತ್ತು ವಾಪಸ್ ಅದು ಡಿವೋರ್ಸ್ ಆತಂದ್ರೆ ಅವಾಗ ಅನ್ಸುತ್ತೆ ರೀ, ಅಯ್ಯೋ ನಾ ಯಾಕೆ ಮದುವೆ ಆದ್ನೆ, ಪಾಪ ಈಕಿನ ಜೀವನನೂ ಹಾಳು ಮಾಡಿದ್ನಲ್ಲ ಅನ್ಸುತ್ತೆ ಬಾವಾರಿ. ಅದಕ್ಕೆ ಹೋದ್ರೆ ಹೋಗ್ಲಿ ಬಿಡ್ರಿ, ನನಗೇನು ಬೇಜಾರಿಲ್ಲ ರೀ. ಆಕಿ ಚಂದನ್ ಫಾರಿನ್ ಹುಡುಗ ನೋಡ ಮದುವೆ ಆಗ್ರಿ ಬಾ, ಮದುವೆ ಮಾಡ್ಸಿರಿ ಬಾವಾರಿ. ನನಗೇನು ಅದ್ರ ಬಗ್ಗೆ ಏನು ಅಭ್ಯಂತರ ಇಲ್ರಿ ಬಾವ. ಇನ್ನೂ ಅಕ್ಕಿಯಾಗೆ ನಾ ಮದುವೆ ಆಗ್ತೀನಿ ಬಾವ ನಿನಗೆ ಅಂತಂದ್ರೆ ನಾ ಏನಾರು ಯೋಚನೆ ಮಾಡ್ಬೋದು ರೀ. ಅಕ್ಕಿಯಾಗೆ ಅಂದ್ರೆ ಒಂದು ದಿನನೂ ಹೇಳಿಲ್ಲ ರೀ ಬಾವಾರಿ. ನಾನೇ ಹೇಳಾಕತ್ತೀನಿ ರೀ, ಆ ಮದುವೆ ಆಗ್ತೀನಿ ಅಂತ ಕೇಳಿದ್ರೆ ನಾ ಯಾಕೆ ಆಗ್ಬೇಕು, ನಾ ಫಾರಿನ್ ನೋಡ್ತೀನಿ, ಅದು ನೋಡ್ತೀನಿ, ರಿಚ್ ನೋಡ್ತೀನಿ ಅಂತಾಳ್ರಿ. ಏನು ನಾ ಫಾರಿನ್ ನೋಡನ್ನಂಗಿಲ್ಲ ರೀ, ಅವ್ರೇನು ಭಾಳ ದಿನ ನೋಡ್ಕೋತಾರನ್ರಿ ಈಕಿನ? ಹಾಂ ನೋಡಿ ನೀವೇ ನೋಡ್ರಿ, ಅವ್ರಿಗೆ ಎಷ್ಟು ದಿನ ಇರ್ತಾರೆ ರೀ, ಈಕೆ ಒಬ್ಬಾಕೆ ಇರ್ತಾಳನ್ರಿ. ಸುಮ್ಮ ಆಕಿನ ಜೀವನ ಆಕಿನ ಹಾಳು ಮಾಡ್ಕೊಂಡಂಗೆ ಆಗತ್ತೆ ರೀ. ಅದ್ರ ಆಕಿ ಹೇಳಾಕ್ ಹೋದ್ರೆ ಆಕಿ ಅರ್ಥ ಮಾಡ್ಕೊಳಂಗಿಲ್ಲ ರೀ ಬಾವಾರಿ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಪ್ರದೀಪ, ನೀನು ಚಂದದ ಹುಡುಗಿ ನೋಡಿ ಮದುವೆ ಆಗ. ನಾವು ಕೇಳ್ತೀವಿ, ಆಗ್ತೇನವ, ಇದೊಂದು ಲಾಸ್ಟ್ ಸಲ ಚಾನ್ಸ್ ನಿನಗೆ ಅಂತ ಕೇಳಿ ನೋಡ್ತೀವಿ ನಾವು. ಆಕೆ ಏನಾರು ಹ್ಞೂ ಅಂತಂದ್ರೆ ಒಂದು ವಾರದಿಂದೆಲ್ಲ 2 ದಿನದಾಗ ಮದುವೆ ಮಾಡ್ಕೊಟ್ಬಿಡ್ತೀವಿ ನಾವು ಅವ್ರು. ಯಾಕಂದ್ರೆ ನಾವು ಯಾರಿಗೂ ಕರೆಯಂಗಿಲ್ಲ, ಸಂಬಂಧಿಕರಿಗೆ ಮದುವೆಗೆ ಯಾರು ಕರೆಯಕ್ಕೂ ಹೋಗಂಗಿಲ್ಲ ನಾವು. ನಿನ್ನ ಆಸೆನೇ ನಮ್ಮ ಆಸೆ ನೋಡಿ, ಚಂದ ನನ್ನ ಗುಡಿಯಾಗ ಮದುವೆ ಮಾಡ್ಕೊಟ್ಬಿಡ್ತೀವಿ. ಆಕೆ ಒಪ್ಪಿದ್ರೆ ಕೊಡ್ತೀವಪ್ಪ, ನಮ್ದೇನು ಅಭ್ಯಂತರ ಇಲ್ಲ. ಆಕೆ ಒಬ್ಬೇಕು ನೋಡು ಅಷ್ಟೆ. ಬಾವಾರಿ, ಅದಕ್ಕೆ ಸುಮ್ಮ ಅದೀನಿ ರೀ. ಅಕ್ಕ ಎಲ್ಲಿ ಹೋದ್ಲ್ರಿ? ಯಾರ ಮನೆಗೆ ಹೋಗ್ತಾ ಅಂತ ಹೋಗ್ಯಾಳ್ರಿ? ಏನದು ಗ್ರೂಪ್ ಗ್ರೂಪ್ ಚರ್ಚಾ ಸ್ಪರ್ಧೆ ಮಾಡ್ತಾರೇನ್ರಿ ಅವ್ರು? ಅವ್ರ ಬಗ್ಗೆ ಇವ್ರ ಬಗ್ಗೆ ಯಾರು ಜಾಸ್ತಿ ಮಾತಾಡ್ತಾರಂತ?
ನಿಮ್ಮ ಅಕ್ಕನೇನು ಕೇಳಿ ಅಪ್ಪ, ಆಕಿಂದ ಇದ್ದಿದ್ದ.
ಹೌದು ಬಿಡ್ರಿ ಬಾವಾರಿ, ಮಾತು ಹೆಣ್ಮಕ್ಳು ಮಾತು ಸ್ಟಾರ್ಟ್ ಮಾಡ್ರಂತ ತಿಳ್ಕೊರಿ, ಅದು ಏನು ಮಾತ ಮುಗಿಯಂಗಿಲ್ರಿ ಅವರು.
ಹ್ಞೂ, ನಾನು ಸ್ವಲ್ಪ ಹೊಲ ಕಡೆ ಹೋಗ್ತೀನಿ. ಇಲ್ಲ ಅಂದ್ರೆ ಕೆಲಸ ಮಾಡೋರು ಕೆಲಸನ ಮಾಡಂಗಿಲ್ಲ ಅಂತಾರ ಪ್ರದೀಪ. ಅದಕ್ಕೆ ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಏನು ಮಾಡಾಕ್ತಾರೆ, ಏನು ನಡೆದೈತೆ ಅಂತ ನೋಡ್ಕೊಂಡ್ ಬರ್ತೀನಿ. ನೀ ಸ್ವಲ್ಪ ಒಳಗಡೆ ಹೋಗಿ ರೆಸ್ಟ್ ಮಾಡ್ತೀರ. ನಂಗೂ ನಿದ್ದೆ ಬಂದೈತಿ, ಏನು ನಿದ್ದೆ ಮಾಡೋಕ್ಕೂ ಆಗಂಗಿಲ್ಲ ಈಗ. ಮತ್ತೆ ವಾಪಸ್ ಅವ್ರಿಗೆ ನೋಡ್ಬೇಕು, ಬಿಸ್ಲಾಗ ಅವ್ರು ನೋಡಿ ಬರುತ್ತೆ. 6 ಗಂಟೆ ಆಗುತ್ತೆ. 6 ಗಂಟೆ ಆಗುತ್ತಂದ್ರೆ ಹಂಗೆ ಹಿಂಗೆ ಫ್ರೆಂಡ್ಸ್ ಜೊತೆ ಅಡ್ಡಾಡ್ಕೊಂಡ್ ಬರ್ತೀನಿ. 7-8 ಗಂಟೆ ಆಗುತ್ತೆ, ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ ನೋಡಿ. ನಂಗೂ ನಿದ್ದೆ ಜೋರಾಗತ್ತೈತಿ, ಯಾಕೋ ಸುಸ್ತು ಬರಾಗತೈತಿ ಇವತ್ತು. ಪ್ರದೀಪ, ನೀವು ಒಳಗಡೆ ಹೋಗಿ ರೆಸ್ಟ್ ತಗೋ, ಹೋಗು, ರೆಸ್ಟ್ ತಗೋ. ರೂಪಾ, ಪಾರು ಅವರಿಬ್ರು ಹೊರಗಡೆ ಹೋಗ್ಯಾರ, ಬರ್ತಾರೆ ತಗೋ ಅವ್ರಿಗೆ.
ಆಯ್ತಾ ಬಾವಾರಿ, ಹುಷಾರ್ದಂಗೆ ಹೋಗ್ಬರ್ರಿ. ಮತ್ತು ನೀವು ಅವ್ರ ಕೆಲಸ ಮಾಡಂಗಿಲ್ಲ ಅಂತೀರಿ, ಮತ್ತೆ ವಾಪಸ್ ಮತ್ತೆ ವಾಪಸ್ ನಿಮ್ಗೆ ಲಾಸ್ ಆಗುತ್ತೆ ಅವ್ರು ಕೆಲಸ ಮಾಡಲಿಲ್ಲ ಅಂತಂದ್ರೆ. ಕರ್ನರಿಪ, ಈಗಿನ ಕಾಲದ ಹೆಣ್ಮಕ್ಳಾಗಲಿ ಯಾರಾಗಲಿ ಕೆಲಸನ ಮಾಡಂಗಿಲ್ಲ ರೀ ಸರಿತಂಗೆ. ರೊಕ್ಕ ಪಗಾರ ಕೊಡ್ತೀವಿ, ಪಗಾರಕ್ಕೊಂದು ಕರೆಕ್ಟ್ ಟೈಮಿಗೆ ಬಂದು ಇಸ್ಕೊಂಡು ಹೋಗ್ತಾರೆ ರೀ.
ಇಲ್ಲ ಪ್ರದೀಪ, ಹಂಗಂದ್ರೆ ನಾನು ನೀವು ಒಳಗೆ ರೆಸ್ಟ್ ಮಾಡ್ತೀರಿ, ಅಕ್ಕ ಬರ್ತಾಳೆ ನಿಮ್ಮ ಅಕ್ಕ. ಆಕೇನು ಭಾಳ ತನ ಕುಂದ್ರಂಗಿಲ್ಲ. ಯಾಕಂದ್ರೆ ಅವ್ರು ಯಾರವ್ರು ಯಾರಕ್ಕೆ ಶಾರದವ್ರ ಮನೆಗೆ ಹೋಗ್ತಾರಲ್ಲ, ಅವ್ರ ಗಂಡ ಬರ್ತಾನ 5 ಅನ್ನತ್ಲೆ. ಮತ್ತು ಅವ್ರ ಗಂಡ ಬರೋಕ್ಕಿಂತ ಮುಂಚೆ ಬಂದಿರ್ತಾ ಆಕೇನು.
ಆಯ್ತಾ ಬಾವರಿ, ಹುಷಾರ್ ತಂಗೆ ಹೋಗ್ಬರ್ರಿ. ನಾನು ಒಳಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ಯಾಕೋ ನಂದು ತಲೆ ನೋವು ಆದಂಗೆ ಆಗೈತ್ರಿ ಬಾವರಿ, ನಾನು ರೆಸ್ಟ್ ಮಾಡ್ತೀನಿ ತಗೋರಿ.
ಅರ್ಲಿ ಪ್ರದೀಪ, ನಾನು ಹುಷಾರು, ಮನೆ ಕಡೆ ಕದ ಹಾಕೊಂಡ್ಬಿಡ, ಕದ ಹಾಕೊಂಡು ಒಳಗೆ ಕುಂತ್ಬಿಡ. ನಿಮ್ಮ ಅಕ್ಕ ಬರ್ತಾ ಅಷ್ಟೊತ್ತಿಗೆ ಕದ ತೆಗಿಯಕಂತ ಒಂದು 10-15 ನಿಮಿಷ ರೆಸ್ಟ್ ಮಾಡಪ್ಪ. ನೀ ಬರೀ ಹೊರಗೆ ಕುಂದ್ರದು, ಅದು ಕೆಲಸ ಇದು ಕೆಲಸ ಮಾಡೋದಾಗೆ ಪಾಪ ನಿನಗೂ. ರೆಸ್ಟ್ ಮಾಡಿ.
ಹಾಂ ಹಾಂ ಆಯ್ತಾ ಬಾವರಿ, ಹಾಂ, ರೆಸ್ಟ್ ಮಾಡ್ತೀನಿ ತಗೋರಿ ಬಾವರಿ. ಇಲ್ಲಿದ್ರೆ ಬೇಜಾರಾಗುತ್ತೆ, ನಡಿ ಒಳಗಡೆ ಹೋಗ್ತೀನಿ. ಮತ್ತು ಮಂದಿ ಬಿಂದು ಯಾರು ನೋಡಿದ್ರು ಇವ ಯಾಕೆ ಹಿಂಗೆ ಮಾಡ್ಯಾನ ಮಕ್ಕ ಅನ್ನೋದು ಬೇಡ. ಏನದ ಅನ್ನೋ ರೂಪ, ನನ್ನ ಬಗ್ಗೆ ಪ್ರೀತಿನೇ ಇಲ್ಲ ಅಪ್ಪ, ಯಾಕೆ? ಆಕಿನ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೆ ನಾನು, ಆಕಿನ ಮರ್ಯಾಕ ಆಗವಲ್ದು. ನನಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ಅಕ್ಕಗೆ ಹೇಳಿದ್ರೆ ಅಕ್ಕ ಇಲ್ಲಪ್ಪ, ಆಕಿನ ಇಷ್ಟ ಏನೋ ಅದು ಅಂತ. ಫಾರಿನ್ ಫಾರಿನ್ ಯಾಕಂತ ಅಳಗಿ ರೂಪ, ಏನು ಫಾರಿನ್ದಾಗ ಏನು ಇಟ್ಟಾಳ ಏನೋ ಅಂತೀನವ ನಾನರ. ಎಲ್ಲಿ ಹೋದ್ರು ಎಲ್ಲಿ ಕೂತ್ರು ಬರೀ ಆಕಿಂದ ನೆನಪಾಗುತ್ತಲ್ಲ ದೇವ್ರೆ, ಎದಕ್ಕೆ ನೆನಪು ಎದಕ್ಕೆ ಮಾಡಸಾಕತ್ತಿ ಬರೀ ಆಕಿಂದ? ಆಕಿ ವಲ್ಲ ನಾನು ಆಕಿನ ಬಗ್ಗೆ ನಂಗೆ ನೆನಪು ಮಾಡಬಾರ್ದು, ಎದಕ್ಕೆ ಮಾಡ್ಸಾಕತ್ತಿ ನನಗಂದ್ರೂ ಗೊತ್ತಾಗವಲ್ದು. ಅವ್ವ, ಈ ಕಡೆ ಮಕ್ಕೋನಂದ್ರೆ ನಿದ್ದಿನೂ ಬರವಲ್ದು, ರೆಸ್ಟ್ ಮಾಡೋಕ್ಕೂ ಆಗವಲ್ದು. ಭಾವಾರ್ ನೋಡಿದ್ರೆ ಮಕ್ಕೋ ನೀನು ರೆಸ್ಟ್ ಮಾಡು, 10-10 ನಿಮಿಷ ರೆಸ್ಟ್ ಮಾಡಂತಾರೆ, ಒಂದು ನಿಮಿಷ ರೆಸ್ಟ್ ಮಾಡೋಕ್ಕಾಗವಲ್ದಲ್ಲ, ಆಕಿಂದ ನೆನಪಾಗುತ್ತಲ್ಲಪ್ಪ.
ಪ್ರದು, ಯಾಕೋ ಪ್ರದು, ಎದಕ್ಕೆ ಬೇಜಾರಾಗಿ? ಹಾಂ, ರೂಪ ಮದುವೆ ಆಗ ಬೇಜಾರಾಗಿ ನನಗೆ ಗೊತ್ತೈತಿ. ಆಕೆ ಎಷ್ಟು ಸಲ ಹೇಳಿದ್ರೆ ಕೇಳವಲ್ರು ಪ್ರದು. ನಾ ಏನು ಮಾಡಲಿ ಪ್ರದು? ಆಕೆ ಒಂದೇ ಆಟ ಹಿಡ್ಕೊಂಡು ಕುಂತ. ಆಕಿಗೆ ನಾವು ಇನ್ನೊಂದ್ಸಲ ಹೇಳ್ತೀನಿ, ನೀ ಹಂಗೆ ತಲೆ ಕೆಡಿಸ್ಕೊಬೇಡ. ನೀ ಹಿಂಗೆ ಇದ್ರೆ ನಮ್ಗೆ ನೋಡೋಕ್ಕಾಗುತ್ತೇನ? ನೀ ಎಷ್ಟು ಚಂದ ಆರಾಮಾಗಿ ಕುಲ್ ಕಿಲ ಕಿಲ ಅಂತ ಇರ್ತಿದ್ದಲ್ಲೋ. ಯಾಕೋ ಪ್ರದು, ಯಾಕೋ ಹಿಂಗೆ ಮಾಡ್ಕೊಂಡು ಪ್ರದು ನೀನು? ಹಾಂ, ಎದಕ್ಕೋ ಪ್ರದು? ಹಾಂ, ಬೇಜಾರು ಆಗಬೇಡ ಪ್ರದು, ಪ್ಲೀಸ್ ಪ್ರದು. ನೀ ಸುಮ್ಮ ಯಾಕೆ ತಲೆ ಎಲ್ಲ ಕೆಡಿಸ್ಕೋಬಾರ್ದು ಪ್ರದು. ಹೌದು, ನೀನು ಆರಾಮಿದ್ರೆ ನಾವು ಆರಾಮಿರ್ತೀವಿ. ನೀ ಹಿಂಗೆ ಮಾಡಬೇಡ ಪ್ರದು, ಪ್ಲೀಸ್ ಪ್ರದು. ನಿನ್ನ ಕೈ ಮುಗಿತೀನಿ ಪ್ರದು. ನಂಗೆ ಎಷ್ಟು ನೋವು ಆಗಾಗತ್ತೆ ಗೊತ್ತೇನು ಪ್ರದು? ನೀನು ಹಿಂಗೆ ನೋಡೋಕೆ ಆಗವಲ್ದು ಪ್ರದು ನಂಗೆ.
ಇಲ್ಲಕ್ಕ, ನನಗೇನು ಬೇಜಾರಾಗವಲ್ದು. ನಾ ಏನು ಆಕಿನ ಮರಿಬೇಕು ಮರಿಬೇಕಂತ ನಾ ಅನ್ಕೊಂಡಿನಕ್ಕ. ಆದ್ರೆ ಯಾಕೆ ಹಿಂಗೆ ಆಗ್ತದೆ ನನಗೆ ಗೊತ್ತಾಗವಲ್ದಕ್ಕ. ಎಷ್ಟು ಅನ್ಕೊಳಾಗ್ತೀನಿ ಗೊತ್ತನ, ಆಕಿನ ಮರಿಯುನು ಮರಿಯುನು. ನಾ ಆಕಿನ ಪ್ರೀತಿನ ಮಾಡಿಲ್ಲ ಅಕ್ಕ. ಆದರೂ ಆಕೆ ನಂಗೆ ನೆನಪು ಕಾಡಾಗ್ತೈತಕ್ಕ. ನಾನು ನೀವು ಮೊದ್ಲಿಗಿಂತ ಹೇಳ್ಕೊಂಬಂದಿರಲ್ಲಕ್ಕ, ಅದನ್ನು ನಾ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿನಕ್ಕ. ಆಕಿಗೆ ಅದು ಅರ್ಥ ಆಗೋಲ್ ಬಿಡಕ್ಕ. ನಾನು ನಿನಗೇನು ಭಯಂಗಿಲ್ಲಕ್ಕ. ನಂಗೆ ಇನ್ನೊಂದು ವಾರೆಲ್ಲ ಬೇರೆ ಯಾರು ಹುಡುಗಿನ ಮದ್ದು ಕೊಟ್ಟು ಮದುವೆ ಮಾಡಿಸ್ಬಿಡಕ್ಕ. ನಾ ಆರಾಮಿರ್ತೀನಿ ಅವ್ರ ಜೊತೆ. ಆದ್ರೆ ಬೇಜಾರು ಆಗಬೇಡ ಅಕ್ಕ ನೀನು. ನೀ ಯಾಕೆ ಬೇಜಾರಾಗ್ತೀಯ ಅಕ್ಕ? ಹಾಂ, ನಾ ಬೇಜಾರಾಗ್ತೀನಕ್ಕ, ನೀ ಬೇಜಾರಾಗಬೇಡಕ್ಕ. ಹಾಂ, ನೀನು ನಿಮ್ಮ ನಿಮ್ಮ ಮಗಳನ್ನ ಚಂದಂಗೆ ಜಾಬ್ ಇರೋನ್ ತೊಗೊಂಡು ಮದುವೆ ಮಾಡ್ಸೇನಕ್ಕ. ನೀನು ಇಬ್ಬರು ಮಕ್ಕಳನ್ನ ಚಂದಂಗೆ ಜಾಬ್ ಇರೋನ ಮದುವೆ ಮಾಡಿಸ್ಬಿಡಕ್ಕ ನೀನು. ಹ್ಞೂ.
ಅಲ್ಲ ಪ್ರದೀಪ, ಯಾಕೋ ಹಿಂಗೆ ಮಾಡಾಕತ್ತಿ ನೀನು? ಅದನ್ನೆಲ್ಲ ತಲೆ ಹಚ್ಕೋಬೇಡ ಅಂತಂದ್ರೆ ಹಚ್ಕೋತೀಯಲ್ಲೋ. ನಾನು ಎಲ್ಲಿ ಮಾತಾಡಕತ್ತೀರಿ, ಎಲ್ಲಿ ಹೋದ್ರಂತ ನೋಡಿದ್ರೆ ನೀ ನೋಡಿದ್ರೆ ಹಿಂಗೆ ಹುಚ್ಚಿರತ್ತೆ ಬಿದ್ದಿಯಲ್ಲೋ ಪ್ರದೀಪ. ಯಾಕೆ ಹಾಗೆ ಮಾಡಾಕತ್ತಿ ಪ್ರದು? ತಲೆ ಕೆಡಿಸ್ಕೋಬೇಡ ಪ್ರದೀಪ. ಹಿಂಗೆ ನಮ್ಮ ಮಗಳಿಗಿಂತ ಚಂದ ಹುಡುಗಿ ಸಿಗ್ತಾಳ, ಅವ್ರ ಮದುವೆ ಆಗಂಗಿಲ್ಲ ಅಂತ ನಾ ಹೆಂಗೆ ಒತ್ತಾಯದಿಂದ ಮದುವೆ ಮಾಡಿಸ್ಲಿ? ನೀನಾರು ಹೇಳಿ. ನನ್ನ ಗಂಡರ ಎದಕ್ಕೆ ಒತ್ತಾಯ ಮಾಡ್ತೀಯ? ಅವ್ರು ಯಾರು ಇಷ್ಟಪಡ್ತಾರೆ ಅವ್ರು ಆಗ್ತಾರೆ ಬಿಡ, ಹಂಗೆ ಹಿಂಗೆ ಅಂತಂದು ಪ್ರದು. ತಲೆ ಕೆಡಿಸ್ಕೋಬೇಡ ಪ್ರದು.
ಅಯ್ಯೋ ಬಿಡಕ್ಕ, ನಾ ತಲೆ ಕೆಡ್ಸ್ಕೊಳಕತ್ತಿಲ್ಲಕ್ಕ. ನೀನು ಸುಮ್ಮ ನನಗೆ ಬಂದು ಇದು ಏನದ ನನಗೆ ಮತ್ತೆ ವಾಪಸ್ ರಂಸಾಕ್ ಬರಬೇಡ ಅಕ್ಕ. ನಂಗೆ ನೀ ರಂಸಾಕತ್ರ ಮತ್ತೆ ನಂಗೆ ನೋವಾಗುತ್ತಕ್ಕ. ಅಕ್ಕ, ನಿಂಗೆ ತಲೆ ಇಲ್ಲ ನನಗೆ ಎದಕ್ಕೆ ಅಳಾಕತ್ತಿ? ಅಳಾಕ್ ಹೋಗ್ಬೇಡಕ್ಕ. ವಾ ಅಕ್ಕ, ನೀ ಅಳಾಕತ್ರ ಮತ್ತೆ ನಾನು ನೋಡಿ ಎದ್ದು ಹೋಗ್ಬಿಡ್ತೀನಿ ನೋಡಿ ಈಗ ಹೇಳಿ.
ಯಾಕಿಲ್ಲ ಪ್ರದು, ನನ್ನ ತಮ್ಮನ ಜೀವನ ಯಾಕೆ ಹಿಂಗಾಗತೈತಿ? ತಾಯಿ ಸ್ಥಾನದಿಂದ ನೋಡ್ಬೇಕು ನಾನು. ನನ್ನ ತಮ್ಮ ಇಷ್ಟಪಟ್ಟಿದ ಹುಡುಗಿನ ಮದುವೆ ಮಾಡಿಸ್ಕೊಡ್ಲಿಲ್ಲ, ಅವನು ನೋವು ಆಗತೈತು ಪ್ರದು ನಂಗೆ.
ಅಕ್ಕ, ನೀ ಏನು ಮಾಡ್ತಿ ಹೇಳಕ್ಕ? ನಿನ್ನ ಕೆಲಸ ನೀ ಎಲ್ಲ ಮಾಡಿ ಒಪ್ಪೋರು ಒಪ್ಪಲಿಲ್ಲ ಅಂದ್ರೆ ನೀನಾರು ಏನು ಮಾಡ್ತಿ ಹೇಳಕ್ಕ? ಅವ್ರಿಗೆ ಒತ್ತಾಯ ಮಾಡೋಕ್ಕಾಗುತ್ತನಕ್ಕ? ಮತ್ತು ಒತ್ತಾಯ ನಾನು ಮದುವೆ ಆಗಂಗಿಲ್ಲ ಅಕ್ಕ.
ನೋಡ್ತೀನಿ, ಇನ್ನೊಂದ್ಸಲ ಆಕಿಗೆ ಹೇಳ್ತೀನಿ, ಕನ್ವಿನ್ಸ್ ಮಾಡ್ತೀನಿ. ಕನ್ವಿನ್ಸ್ ಮಾಡಿ ಕೇಳ್ತೀನಿ, ನಿಮ್ಮ ಆಗ ಆಗು ನಿಮ್ಮ ಮಾವನ ಆಗ ನಿಮ್ಮ ಮಾವ ಏನು ಕಮ್ಮಿ ಐತೆ ಅಂತ ಕೇಳ್ತೀನಿ. ಆಕಿಗೆ ಒಪ್ಪಿದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಪ್ರದು ನಿಂಗೆ ಬೇರೆನ ನೋಡ್ತೀನಿ. ಯಾಕಂದರೆ ಸುಮ್ಮನೆ ಹಿಂಗೆ ಕುಂದ್ರದು ಬೇಜಾರಾಗುತ್ತೆ ನನಗೆ. ನೀನು ಬೇರೆ ಹುಡುಗಿ ನೋಡಕತ್ತಪ್ಪ ಅಂತ ನಿನಗೂ ಖುಷಿ ಆಗುತ್ತೆ, ನನಗೂ ಸ್ವಲ್ಪ ಸಮಾಧಾನ ಅನ್ನೋದಿರುತ್ತೆ. ಒಂದು ಮಾತು ಕೇಳ್ತೀನಿ ಆಕಿನ, ಲಾಸ್ಟ್ ಚಾನ್ಸ್ ನೋಡವ, ಇನ್ನೊಬ್ಬರನ್ನ ಹುಡುಕಾಕತ್ತೀವಿ, ಬೇರೆಯವ್ರನ್ನ ಹುಡುಕಾಕತ್ತೀವಿ, ಮದುವೆ ಆಗ್ತೀಯೋ ಇಲ್ಲೋ ಅಂತ ಕೇಳ್ತೀನಿ. ಆಗೋದು ಬಿಡೋದು ಆಕಿಗೆ ನೋಡ್ಬಾರ್ದು. ನೀ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಕುಂದ್ರಬೇಡ. ಎದ್ದ ನಾ ಚಾಗಿ ಮಾಡ್ಕೊಡ್ತೀನಿ ಕುಡಿಯಾಕಂತ. ಆಮೇಲೆ ಬೇಕಾದ್ರೆ ಎಲ್ಲರೂ ಒಂದು ಸ್ವಲ್ಪ ಅಡ್ಡಾಡ್ಕೊಂಡು ಸುತ್ತಾಡ್ಕೊಂಡು ಬಂದ್ಬಿಡು.
ಆಯ್ತು ಆಳಕ್ಕ, ಆಯ್ತು ಆಳಕ್ಕ.
ಬೇಜಾರಾಗಬೇಡ ನನ್ನ ಮುದ್ದು.